ಕಪ್ಪಿಲ್ಲ ಅಂಥೇಳಿ ಈ ಬಕ್ರಕಿದಾಗ ಕುಡಿಯಲಕತ್ತೀನಿ ನೋಡ್ತೀರಿ ಕಾಫಿ. ಅಂತ ಪರೋಟನ ಸವಿಯೋಣ, ಹೆಂಗಾಗ್ಯದ ಟೇಸ್ಟ್ ಮಾಡಿ ನೋಡು. ಮಾತ್ನಾಗೆ ಕೆಲ್ಸದಾಗೆ ಆಲ್ರೆಡಿ ಅರ್ಧ ಕೆಲಸ ಮುಗಿದು ಬಿಟ್ಟೈತಿ. ಹಲೋ ಫ್ರೆಂಡ್ಸ್, ಹೆಂಗದ್ರಿ ಎಲ್ಲರೂ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನನಗೆ ಗೊತ್ತದ ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸಿರ್ಪುರ್ ಹುಡುಗಿ, ಕಲ್ಬುರ್ಗಿ ಬೆಡಗಿ. ಇನ್ನು welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಹ್ಯಾಪಿ ಸಂಡೇ. ಇವತ್ತು ಸಂಡೇ ದಿನ ನೋಡ್ರಿ, ಏನೂ ಅಂತ ಸ್ಕೆಡ್ಯೂಲ್ಸ್ ಇಲ್ಲ ನಂದು. ಇವತ್ತು ವೆರೈಟಿ ವೆರೈಟಿ ಅಡ್ಗೆ ಮಾಡ್ಬೇಕಂತ ಹೇಳಿ ನಾನು ಅನ್ಕೊಂಡೀನಿ. ವೆರೈಟಿ ಅಡುಗೆ ಅಂದರೆ ಏನಂದ್ರೆ ಆಲೂಗಡ್ಡೆ ಏನಂತಾರೆ ಪರೋಟ ಮಾಡ್ಬೇಕು ಅನ್ಕೊಂಡಿನಿ. ಅದ್ರ ಜೊತೆಗೆ ಚಿಕನ್ ಸುಕ್ಕ ಮಾಡ್ಬೇಕಂತ ಅನ್ಲತ್ತೀನಿ. ನೋಡಮ್ ಏನೇನು ಆಗ್ತದೆ. ಬರ್ರಿ ಕಾಫಿ ಕುಡಿಯಮ್ಮ. ಬೆಳಗಿನ ಜಾವ ಬಿಸಿ ಬಿಸಿ ಕಾಫಿನ ಸವಿತಾ ನಿಮ್ಮೊಂದಿಗೆ ಮಾತುಕತೆ ನಡೆಸ್ಲತ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಲ್ಲಾಗ್ಯಾವೇನು, ಏನಾರು ಮಿಸ್ಟೇಕ್ ಆಗ್ಲತ್ತಿದೇನೋ ಅದನ್ನು ಹೇಳ್ರಿ ಅಂತ ಹೇಳತ್ತೀನಿ ನಿಮ್ಗೆ. ಬಟ್ ನೀವು ಹೇಳಲೇ ಆಗಿರಪ್ಪ ನಡಿಯೋ. ನಾವು ಇನ್ಸ್ಟಾದಾಗ ಸಪೋರ್ಟ್ ಮಾಡಿದಷ್ಟು ಯೂಟ್ಯೂಬ್ ಒಳಗೆ ಯಾಕೆ ಸಪೋರ್ಟ್ ಮಾಡಕತ್ತಿಲ್ಲ ನನಗೆ ಗೊತ್ತಾಗಕತ್ತಿಲ್ಲ. Coffee coffee coffee. ನೋಡ್ರಿ, ಇನ್ನೂ ಮುಸ್ರಿ ತೊಳೆದಿಲ್ಲ. ಸೊ ಹಾಗಾಗಿ ಕಪ್ಪಿಲ್ಲ ಅಂಥೇಳಿ ಈ ಬಕ್ರಕಿದಾಗ ಕುಡಿಯಲಕತ್ತೀನಿ ನೋಡ್ತೀರಿ ಕಾಫಿ. ಬಕ್ರಿಕಿ ಅಂದ್ರೆ ಗೊತ್ತಾಗೇ ಆಗ್ತದೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ, ಹ್ಯಾಂಗೆ ಗೊತ್ತಾಗಂಗಿಲ್ಲ, ಹೌದಲ್ಲ? ಬಿಸಿ ಬಿಸಿ ಕಾಫಿ, ಅದ್ರಾಗ ಏನಂತಂದ್ರೆ ಸ್ಟ್ರಾಂಗ್ ಕಾಫಿ ಅಂದ್ರೆ ಭಾಳ ಇಷ್ಟ ನನಗೆ. ಯಾರಿಗೆಲ್ಲ ಕಾಫಿ ಅಂದರೆ ಇಷ್ಟ ನನಗೆ ಕಮೆಂಟ್ ಮಾಡಿರಿ. ಏನು ಗೊತ್ತಾ, ನಮ್ಮ ಉತ್ತರ ಕರ್ನಾಟಕ ಕಡೆ ಮಂದಿ ಎಷ್ಟು ಚಹಾ ಕುಡಿತಾರಂದ್ರೆ ಎಷ್ಟು ಚಹಾ ಆಗಿರ್ಬೋದು, ಕಾಫಿರ ಕುಡಿಯಂಗಿಲ್ಲ ಬಿಡ್ರಿ, ಜಾಸ್ತಿ ಚಹಾನೇ ಕುಡಿತಾರೆ. ಒಟ್ಟು ಏನಂದ್ರೆ ಭೀ ಮಾತಿಗೊಮ್ಮೆ ಒಂದು ಕಪ್ ಚಾ, ಮಾತಿಗೊಮ್ಮೆ ಒಂದು ಕಪ್ ಚಾ. ಈಗ ನೋಡ್ರಿ ಬ್ಯಾಸಿಗೆ ಬಂತವು ಅವನು ಮ್ಯಾಗಿನ ತಗದಾಗ ಕೆಳಗಿನ ತಗದಾಗ ಅಂದ್ರೂ ಚಾ ಬೇಕು ನಮ್ಮ ಮಂದಿಗೆ. ನಾನು ಹಿಂಗೆ ಲೆಕ್ಕ ಹಾಕ್ಲತ್ತೀನಿ, ನಾವು ಕುಡಿಯೋ ಚಾದ ಲೆಕ್ಕ ಇಟ್ಟಿವಿ ಅಂದ್ರೆ ಒಂದು ವರ್ಷಕ್ಕೆ ಕರೋಡ್ಪತಿ ಆಗ್ಬೋದು ನಾವು. ಅಷ್ಟು ಚಾಕ್ಕೆ ಖರ್ಚು ಮಾಡ್ತೇವೆ. ಖರೆ ಹೌದ್ರಿ ಫ್ರೆಂಡ್ಸ್? ಖರೆ ಖರೆ ಖರೆ. ಆಲ್ಮೋಸ್ಟ್ ನಂದು 50% ಕೆಲಸ ಮುಗ್ದಂಗೆ ಅದ ರೀ ಫ್ರೆಂಡ್ಸ್. ಯಾಕಂತಂದ್ರೆ ಆಲ್ರೆಡಿ ಆಲೂಗಡ್ಡೆ ರೆಡಿ ಮಾಡ್ಕೊಂಡೀನಿ, ಆ ಹಿಟ್ಟು ನಾದಿ ಗೇಸಿಂದ ಇಟ್ಕೊಂಡಿನಿ, ಅದನ್ನು ಸ್ವಲ್ಪ ನೆನಿಲಕ್ಕೆ. ಆ್ಯಂಡ್ ಚಿಕನ್ನು ತರಿಸ್ಬಿಟ್ಟಿನಿ. ಚಿಕನ್ ಸುಕ್ಕ ಮಾಡ್ಬೇಕು ಅನ್ಕೊಂಡಿದ್ದೆ, ಚಿಕನ್ ಸುಕ್ಕ ಮಾಡಂಗಿಲ್ಲ, ಮೆಂತ್ಯ ಪಲ್ಯ ತರಿಸಿನಿ, ಅದ್ರೊಳಗೆ ಹಾಕಿ ಗೇಸಿಂದ ಚಿಕನ್ ಮೇಥಿ ಮಾಡ್ತೀನಿ. ಸ್ವಲ್ಪ ಸಾರು ಮಾಡ್ತೀನಿ ಅಷ್ಟೇ. ಆಲ್ರೆಡಿ ರೈಸ್ ಆಗೈತಿ. ಮಾತ್ನಾಗೆ ಕೆಲ್ಸದಾಗೆ ಆಲ್ರೆಡಿ ಅರ್ಧ ಕೆಲಸ ಮುಗಿದು ಬಿಟ್ಟೈತಿ.
ಹಾಂ, ಇದನ್ನು ಮೆತ್ತಗೆ ಮಾಡ್ಬೇಕು. ಆಲೂಗಡ್ಡೆ ಪೇಸ್ಟ್ ಮಾಡ್ಕೋಗತ್ತೀನಿ. ಆಲ್ಮೋಸ್ಟ್ ಇದ್ರಾಗ ಏನೂ ಹಾಕೋದಿರಂಗಿಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಆಲ್ರೆಡಿ ನಾನು ಚಪಾತಿ ಹಿಟ್ಟಿನಾಗ ಎಲ್ಲನೂ ಹಾಕಿ ಗೀಸಿಂದ ನಾದಿರ್ತೀನಲ್ಲ, ಸೊ ಇದು ಬರೀ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು ಆಲೂಗಡ್ಡೆ. ರೈಟ್, ಅನ್ನ ಆಗ್ಯದ. ಎಲ್ಲ ಒಂದೇ ಕೈಲಿ. ಚಿಕನ್ ಇಡ್ಲತ್ತೀನಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂತಂದ್ರೆ ಅಂಟ್ಕೊಂಡು ಬಿಡ್ತದಿಲ್ಲ ಅಂತಂದ್ರೆ. ಮೊದಲು ಬೇಯಿಸ್ಕೋಬೇಕು, ಅದನ್ನು ಕುದಿಸ್ಕೋಬೇಕು. ಎಷ್ಟು ಚಂದ. ಬಹಳ ಈಸಿ ಅದ ಇದು ಆಲೂಗಡ್ಡೆ ಪರೋಟ ಮಾಡೋದು. ನಾ ಭಾಳ ಹಾರ್ಡದ ಅಂದ್ಕೊಂಡಿದ್ದೆ, ಬಟ್ ಹೆಂಗೆ ತಿಳಿತದ ಹಂಗೆ ಮಾಡ್ಲತ್ತೀನಿ. ಬಟ್ ಹೆಂಗೆ ಮಾಡ್ಲತ್ತೀನಿ ಅಷ್ಟು ಕರೆಕ್ಟಾಗಿ ಬರಾಕತ್ತದ. ಫಸ್ಟ್ ಟೈಮ್ ಮಾಡಕತ್ತೀನಿ ಅಂತ ಅನ್ಸನೇ ಕತ್ತಿಲ್ಲ ನನಗೆ. ಫಸ್ಟ್ ಟೈಮ್ ಮಾಡಕತ್ತೀನಿ ಅಂತ ಅನ್ಸನೇ ಗತ್ತಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಅಷ್ಟು ಕರೆಕ್ಟಾಗಿ ಬರಾಕತ್ತೈತಿ, ಅಷ್ಟು ತಲೆ ಓಡಿಸಿ ಮಾಡ್ಲತ್ತೀನಿ ಅಂತಂದ್ರೆ ಯಾಕೆ ಹಾಕ್ರ ನೀವು, ನನ್ನ ತಲೆ ಎಷ್ಟು ಓಡ್ತದ ಅಂತ ಹೇಳಿ ಓಡ್ತದ ಇನ್ನು ರೇಸೇ ಮಾಡ್ತದ ಗೊತ್ತಿಲ್ಲ. ಚಪಾತಿ ಮಾಡೋ ಚೆನ್ನವ್ವ, ನೀರಿಗೆ ಹೋಗೋ ನೀಲವ್ವ, ಮನೆ ಮುಂದೆ ನಿಂತಾದ ಅಂತರ್ಗಾಡಿ ನಿಂತಾದ, ಅದರ್ಯಾಗ ಯಾರು ಕುಂತಾರ, ಸಲ್ಮಾನ್ ಖಾನ್ ಕುಂತಾನ. ಇಷ್ಟೇ ಗೊತ್ತು, ಮುಂದಿಂದು ನೆನಪು ಹೋಗ್ಬಿಟ್ಟದ. ಇದರ ಭಾಳ ಹಾಡ್ತಿದ್ದೇವೆ ನಾವು ಸಣ್ಣವರಿದ್ದಾಗ. ಇವತ್ತು ಚಪಾತಿ ಅಲ್ಲ, ಪರೋಟ ಮಾಡೋ ಚೆನ್ನವ್ವ ಅಂತ ಹಾಡಬೇಕಾಗ್ತದೆ. ಮೈ ಗಾಡ್, ಇಲ್ಲಿ ನೋಡ್ರಿ ನನ್ನ ಆಲೂ ಪರೋಟ. ಸಿ, ನಾ ಅನ್ಕೊಂಡಿದ್ದೆಲ್ಲ ಇಷ್ಟು ಚಲೋ ಬರ್ತೈತಿ ಅಂತ ಹೇಳಿ. ಓ ಗುಡ್ ಗುಡ್, ಶಬಾಷ್ ಶಬಾಷ್. ಫಸ್ಟ್ ಟೈಮ್ ಮಾಡಾಕತ್ತೀನಿ ನಾನು, ಬಟ್ ನನ್ಗೆ ಹೆಂಗೆ ತಿಳಿತದ ಹಂಗೆ ಮಾಡೀನಿ. ಅಂದ್ರೆ ಇಷ್ಟು ಭಾರಿ ಬರ್ತದೆ. ಬರೋದು ಮಾತ್ರ ಕಲರ್ ಮಸ್ತ್ ಬಂದೈತಿ, ಚಂದ ಸುಟ್ಟೈತಿ. ತಿಂದ ಮೇಲೆ ಟೇಸ್ಟ್ ಗೊತ್ತಾಗ್ತೈತಿ. ನೋಡ್ರೆ ಗೊತ್ತಲ್ಲ ಟೇಸ್ಟ್ ಭಾರಿ ಆಗಿರ್ತದೆ ಅಂತ ಹೇಳಿ, ಬಟ್ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಿಲ್ಲ ನನ್ನ ಖುಷಿ. ಒಂದು ಸಾಂಗ್ DJ ಇತ್ತಂದ್ರೆ DJ ಹಾಕಿ ಕುಣಿತಿದ್ದೆ ನೋಡ್ರಿ ನಾ ಈ ಖುಷಿಗೆ. ನಾವು ಎಷ್ಟು ಭಾರಿ ಬಂದೈತಿ ನೋಡ್ರಿ.
Finally paratha is ready friends. ನೋಡ್ರಿ, ಎಷ್ಟು ಭಾರಿ ಬಂದವು ಪರೋಟ ಅಂದ್ರೆ ನಾನು ಊಹೆನೂ ಮಾಡಿದಿಲ್ಲ ಇಷ್ಟು ಭಾರಿ ಮಾಡ್ತೀನಿ ಅಂತ ಹೇಳಿ ಗೇಸಿಂದ. ಸೂಪರ್ ಡೂಪರ್ ಟೇಸ್ಟ್ನ ಹಾಗೆ ಆಗೈತೆ. ಆಲ್ರೆಡಿ ಟೇಸ್ಟ್ ಮಾಡೇ ಬಿಟ್ಟಿನ. ಫೈನಲಿ ಪರಾಟ ಮುಗೀತು. ಈಗ ಚಿಕನ್ ಮೇಥಿ ಮಾಡಾಕತ್ತೀನಿ. ಅದಕ್ಕೂ ನಾನು ಆಲ್ರೆಡಿ ರೆಡಿ ಇಟ್ಕೊಂಡಿನೆಲ್ಲ. ಮೇಥಿಯಲ್ಲಿ ತೊಳೆದು ಇಟ್ಕೊಂಡಿನಿ. ಆ್ಯಂಡ್ ಇಲ್ಲಿ ಏನಪ್ಪ ಅಂದ್ರೆ ಹಸಿಮೆಣ್ಸಿನ್ಕಾಯಿನ ಗ್ರೈಂಡ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಚಿಕನ್ ಅದ ಬಾಜು. ಆಲ್ರೆಡಿ ಕಡಾಯಿ ಇಟ್ಟೀನಿ, ಕಡಾಯಿ ಕಾಯ್ತು ಏನೋ. Gas slow slow slow. ಅದನ್ನು ಸ್ಲೋ ಮಾಡಿ ಗೇಸಿನ ಅದಕ್ಕೆ ಫಸ್ಟ್ ಏನು ಹಾಕಬೇಕಪ್ಪ ಅಂತಂದ್ರೆ ಬೆಳ್ಳುಳ್ಳಿ ಖಲಾಸಾಗ್ಯಾವ ನನ್ನ ಬಲ್ಲಿ. ಸೊ ನಾನು ಡೈರೆಕ್ಟಾಗಿ ಹಸಿಮೆಣ್ಸಿನ ಖಾರನೇ ಹಾಕ್ತೀನಿ ಗ್ರೈಂಡ್ ಮಾಡ್ಕೊಂಡು. ಫೈನಲ್ ಆಗಿ ಹೇಳ್ಬೇಕಂದ್ರೆ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಪರೋಟ ಆಯ್ತು, ರೈಸ್ ಆಯಿತು, ಚಿಕನ್ ಮೇಥಿ ಆಯಿತು ಆ್ಯಂಡ್ ಚಿಕನ್ ಸಾರುನೂ ಆಗ್ಯದ. ಅದು ಇಟ್ಟಿನ ಆಲ್ರೆಡಿ ಗ್ಯಾಸ್ ಮೇಲೆ. ಒಂದ್ ಸ್ವಲ್ಪ ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ಬಂದು ಊಟ ಮಾಡ್ಬೇಕಂತ ಹೇಳಿ ಇಸೆಂದ ಅಂದ್ಕೊಂಡೇನಿ. ಹಾಗೆ ಮಾಡ್ತೇನೆ ಕೂಡ. ಇಲ್ಲೊಂದು ಪಿಂಪಲ್ ಅಲ್ಲತ್ತ, ಇದು ಭಾಳ ಪೇನ್ ಅಲ್ಲತ್ತ. ಯಾರೇ ನೀನು ರೋಸಾ ಹೂವೇ. ಫೈನಲ್ ಆಗಿ ಜಳಕ ಆಯಿತು. ಈಗ ಊಟ ಟೈಮ್, ಬರ್ರಿ ಊಟ ಮಾಡೋಣ. ನಾ ಮಾಡಿದಂಥ ಪರೋಟನ ಸವಿಯೋಣ, ಹೆಂಗಾಗ್ಯದ ಟೇಸ್ಟ್ ಮಾಡಿ ನೋಡು. ಪರೋಟ ನಿನ್ನ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಅಷ್ಟು ಸಾಫ್ಟ್ ಆಗ್ಯದ ನೋಡ್ರಿ ಪರೋಟ. ನನಗೆ ಬರೀ ಪರೋಟ ಹೋಗಂಗಿಲ್ಲ ಅಂತ ಹೇಳಿ ಏನು ಮಾಡೀನಪ್ಪ ಅಂದ್ರೆ ಅದ್ರ ಜೊತೆಗೆ ಚಿಕನ್ ಮೇಥಿ ಮಾಡಿ ನೋಡ್ರಿ. ನೋಡೋಣ ಟೇಸ್ಟ್ ಮಾಡಿ ಹೆಂಗೆ ಹತ್ತದ. ಮಸ್ತ್ ಆಗೈತಪ್ಪ. ಫಸ್ಟ್ ಟೈಮ್ ಏನಾದರೂ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ, ಬಟ್ ನಾನು ಅಡುಗೆದಾಗ ಏನೂ ಹೆಚ್ಚು ಕಡಿಮೆ ಆಗಿಲ್ಲ. ಮಸ್ತ್ ಟೇಸ್ಟ್ ಆಗೈತೆ. ನೀವು ಪರೋಟ ಮಾಡಿರಿ. ನಿಮ್ಗೆ ಜಸ್ಟ್ ಬರೀ ಪರೋಟ ಹೋಗಲಿಲ್ಲ ಅಂದ್ರೆ ಅದ್ರ ಜೊತೆಗೆ ಏನಾದರೂ ಕಾಂಬಿನೇಷನ್ ಚಿಕನ್ ಮೇಥಿ ಆಗಿರ್ಬೋದು, ಟೊಮೆಟೊ ಚಟ್ನಿ ಆಗಿರ್ಬೋದು, ಬದ್ನಿಕಾಯಿ ಚಟ್ನಿ ಆಗಿರ್ಬೋದು, ಏನಾರು ಒಂದು ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಓಕೆ, ಬಾಯ್. ಬರ್ರಿ ಫ್ರೆಂಡ್ಸ್, ಕಾಫಿ ಕುಡಿಯಮ್ ಕಾಫಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಶುಭ ಸಂಜೆ ಎಲ್ಲರಿಗೂ. ಎಲ್ಲರೂ ಏನು ಮಾಡ್ಲತ್ತೀರಿ ಅನ್ಕೊಂಡು ನೀವೆಲ್ಲರೂ ಕಾಫಿ ಕುಡ್ಲತ್ತೀರಿ, ಚಹಾ ಕುಡ್ಲಕತ್ತೀರಿ, ಏನೇನೋ ಮಾಡ್ಲಕತ್ತೀರಿ ಅಂತೇಳಿ. ಸಂಜೆ ಕೆಲಸ ಅದನ್ನೇ ಇರ್ತದೆ, ಚಹಾ ಕುಡಿಯೋದು. ನಾನು ಅದನ್ನೇ ಮಾಡ್ಲತ್ತೀನಿ, ಟೀ ಕುಡ್ಲಾಕತ್ತೀನಿ. ಬರ್ರಿ ಟೀ ಕೂಡ.